ಬೇರೆ ಬೇರೆ ವಿಚಾರಗಳಿಗೆ ಹೇಳ್ತೀವಿ. ಇವತ್ತು ನಾವು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಏನೂ ಮಾತಾಡೋದಿಲ್ಲ.
ಕಳೆದ 2 ದಿನಗಳ ಹಿಂದೆ ರಾಜ್ಯಸಭಾ ಮೆಂಬರ್ ಒಬ್ಬರು ತಮ್ಮನ್ನು ಭೇಟಿಯಾದರು, ಏನೆಲ್ಲ ಚರ್ಚೆ ಮಾಡಿದ್ರು?
ಅಲ್ಲ, DK Shivakumar ಅವ್ರಿಗೆ ಸಂಪರ್ಕ ಮಾಡಿ
2 ದಿನದ ಹಿಂದೆ ತಮ್ಮ ಮಠಕ್ಕೆ ಬಂದಿದ್ರು ಅವರು.
ನಮ್ಮ ಮಠಕ್ಕೆ ಬಂದಿದ್ರು, ನೀವು ಹೇಳಿದ್ರಿ, ಹೆಸರು ನೀವೇ ಹೇಳಿರಿ. ಅವ್ರು ನಮ್ಮ ಮಠಕ್ಕೆ ಬಂದಿದ್ರು. ಅವ್ರು ನಮ್ಮ ತಾಲೂಕಿನ ಶಾಸಕರನ್ನ, ನಮ್ಮ ತಾಲೂಕಿನ ಕಾರ್ಯಕರ್ತರನ್ನ ಕರ್ಕೊಂಡು ಬಂದಿದ್ದು ಸತ್ಯ. ಅವ್ರು ವಿನಂತಿ ಮಾಡಿಕೊಂಡಿದ್ದು ಸತ್ಯ. ಅವ್ರಿಗೆ ನಾವು ಒಂದೇ ಮಾತು ಹೇಳಿದ್ವಿ, ಅವ್ರು ನಮಗ ಯಾಕೆ ಬಂದಿರಿ, ಎದರ ಸಲುವಾಗಿ ಬಂದಿರಿ ಅಷ್ಟೇ ಹೇಳ್ರಿ ಅಂದ್ವಿ. ಇವ್ರನ್ನ ಕ್ಷಮಾ ಮಾಡ್ಬೇಕಂತ ಹೇಳಾಕ್ ಬಂದೀವಿ ಅಂತ ಒಂದು ಮಾತನ್ನು ಹೇಳಿದಾಗ ನಾವು ಹೇಳಿದ್ವಿ, ಒಂದು ತಾಸು, ಒಂದು ದಿವಸ, ಒಂದು ತಿಂಗಳ, ನೀವು ಎಷ್ಟೇ ಟೈಮ್ ತಗೊಂಡ್ರು ನನ್ನ ನಿಲುವಿನಲ್ಲಿ ಬದಲಾವಣೆ ಇಲ್ಲ, ನೀವು ಅದರ ಪ್ರಯತ್ನವನ್ನು ಮಾಡಬೇಡ್ರಿ ಅಂತ ಯಾರು ನಮ್ಮ ಮಠಕ್ಕೆ ಬಂದಿದ್ರಲ್ಲ, ಈಗ ನೀವು ಹೆಸರು ಹೇಳಿದ್ರಲ್ಲ, ಅವ್ರಿಗೆ ನಾವು ಮನವರಿಕೆ ಮಾಡಿ ಕಳಿಸಿದೀವಿ. ಇದು ಇನ್ನೂ ವಿಚಾರ ಮಾಡ್ರಿ ಅಂದರು, ವಿಚಾರ ಮಾಡಿ ಮುಂದಕ್ಕೆ ಬಂದಿವೆ ಹೊರತಾಗಿ ಇನ್ನೂ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ ಅಂತ ನಾವು ಹೇಳಿ ಕಳಿಸೀವಿ.
ಸರ್, DK Shivakumar ನಿಮ್ಮ ಜೊತೆ ಇದ್ದಾರೆ ಹಿಂದ್ಗಡೆ ಇದ್ದಾರೆ.
ಇಡೀ ರಾಜ್ಯ ನನ್ನ ಪ್ರೀತಿ ಮಾಡ್ತೈತಿ. ಇವ್ರು ಯಾರಿಗೆ ಒತ್ತಾಯ ಮಾಡಿ ಒಂದಿಷ್ಟು ಆಮಿಷಗಳನ್ನು, ಒತ್ತಡವನ್ನು ಹೇರಿ ಒಂದಿಷ್ಟು ಏನಾರು ಮಾಡ್ತಾರಲ್ಲ, ಅವ್ರು ನನ್ನ ವಿರುದ್ಧ ಹೇಳಿಕೆ ಕೊಡ್ತಾರೆ. ನನಗೆ ವಿಶ್ವಾಸ ಐತಿ, ರಾಜ್ಯದೊಳಗೆ ಎಲ್ಲರೂ ನನ್ನ ಪ್ರೀತಿ ಮಾಡ್ತಾರ, ಎಲ್ಲರೂ ನನ್ನ ಕೂಡದಾರ. ಬುದ್ಧಿ ನಾ ಇವತ್ತು ನಿಮ್ಮನ್ನೊಂದು ತಟ್ಟಿಗೆ ಬೇಯ್ತೀನಿ, ನಾ ನಿಮ್ಮನ್ನೊಂದಿಟ್ಟು ಬೇಯ್ತೀನಿ, ತಪ್ಪು ತಿಳ್ಕೊಬೇಡ್ರಿ ಅಂತ ಬೇಯಾಕತ್ತೇವ ಪಾಪ. ಅಂದ್ರೆ ಎದಕ್ಕೆ ಹ್ಞೂ ಬೇಕೋ ಬೇಕು ಅಂತೀನಿ ನಾನು. ಯಾಕಂತಂದ್ರೆ ಅಲ್ಲಿ ಒಂದು ತಟಕ್ಕೆ ಉಳ್ಕೊಂಡ್ರೆ ಉಳ್ಕೊಲಿ ಅಂತೇಳಿ. ಅಂದ್ರೆ ಅಷ್ಟು ಪರಿಸ್ಥಿತಿ ನನಗೆ ಫೋನ್ ಮಾಡಿ ಹೇಳಿ ನಾನು ಬೇಯ್ತೀನಿ ಅನ್ನುವಂಥ ಪರಿಸ್ಥಿತಿಗೆ ಅವ್ರು ಬಂದು ನಿಂತಾರೆ. ಸ್ವಾತಂತ್ರ್ಯವನ್ನ ಕಳ್ಕೊಂಡ್ಬಿಟ್ಟಾರ. ಒಂದೇ ಮಾತಿನಲ್ಲಿ ಹೇಳೋದಂದ್ರೆ ಇಡೀ ಮತದಾರರಲ್ರಿ, ಈ ಕ್ಷೇತ್ರದವರಲ್ಲ, ರಾಜ್ಯದ ಬಹುಸಂಖ್ಯಾತರು ಇವರು ಹೊಡೆತಕ್ಕೆ ಎಲ್ಲದನ್ನು ಕಳ್ಕೊಂಡ್ಬಿಟ್ಟಾರ, ಸ್ವಾತಂತ್ರ್ಯವನ್ನೇ ಕಳ್ಕೊಂಡ್ರ. ನಾವು ಬ್ರಿಟಿಷರ ಕೈಯಾಗ ಬಾಳೆ ಮಾಡಕತ್ತೀವೋ ಏನು ಯಾರ ಕೈಯಾಗ ಬಾಳೆ ಮಾಡಕತ್ತೀವೋ ಅನ್ನೋದು ನಮ್ಮ ಮನೆಯೊಳಗೆ ನಾವು ಮಾತಾಡ್ಬೇಕಾದ್ರೆ ಕದ ಹಾಕು, ಕಿಟಕಿ ಹಾಕು, ಯಾರು ಇಲ್ಲ ನೋಡ್ಕೊ, ಮ್ಯಾಲೆ ಹೋಗಿ ಯಾರದಾರ ನೋಡ್ಕೊಂಬ. ನಮ್ಮ ಮನೆಯೊಳಗೆ ನಾವು ಮಾತಾಡ್ಬೇಕಾದ್ರೆ ಹೆದರಿ ಮಾತಾಡುವಂತ ಕೆಟ್ಟ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಆಗ ಏನ್ ಅನ್ಸೈತೆ ಅದ ಅವತ್ತಿನ ಕಾಲಕ್ಕೆ ಅವ್ರು ಹೇಳುವ ಮುಂದೆ ಮಾನ್ಯ ಕುಮಾರಸ್ವಾಮಿಯವರು ಇವ್ರ ಬಗ್ಗೆ ಏನ್ ಹೇಳಿದ್ರಲ್ಲ, ಅವ್ರು ಹೇಳಿ ಮುಗಿಸಿಬಿಟ್ಟಾರ.
ಸ್ವಾಮಿಗಳು, ತಾವು ನಿನ್ನೆ ಅಂದ್ರೆ ಕುಮಾರ್
ಇವತ್ತೇನ್ ಹೇಳ್ತಾರ ನೋಡು, ಅಲ್ಲ ಇವತ್ತು ಅವ್ರು ಏನ್ ಹೇಳ್ತಾರ ನೋಡುನಲ್ಲ, ಅವ್ರನ್ನ ಕೇಳ್ರಿ ನೀವು.
ಅಲ್ಲ, ಅವ್ರ ಜೊತೆ
ಈ ಒಂದ್ ವೇಳೆ ಕಾಂಗ್ರೆಸ್ ಟಿಕೆಟ್ ಬದಲಾಯಿಸಿ ನಿಮ್ಮನ್ನ ಚುನಾವಣೆಗೆ ಸ್ಪರ್ಧಿಸುವಂತೆ ಟಿಕೆಟ್ ಕೊಟ್ಟರೆ ತಾವು ಸ್ಪರ್ಧಿಸ್ತೀರ?
ಆ ವಿಚಾರನೇ ಇಲ್ಲ ನಮಗೀಗ. ಬೇರೆ ಪಕ್ಷಗಳ ವಿಚಾರ, ಚುನಾವಣೆ ವಿಚಾರ, ಮತ್ತೊಂದು ಯಾವುದೂ ನಮ್ಮ ತಲೆಯೊಳಗಿಲ್ಲ. ನಮ್ಮ ತಲೆಯೊಳಗಿರೋದು ಇವರೊಬ್ರೆ.
ನಿಮ್ಮ ಬೆಂಬಲ ಯಾರಿಗೆ ಸರ್? ಸ್ವಾಮೀಜಿ, ಬೆಂಬಲ ಯಾರಿಗೆ ಕೊಡ್ತೀರಿ?
ಏನ್ರಿ
ನಮ್ಮ ಬೆಂಬಲ ಯಾರಿಗೆ?
ಬೆಂಬಲ ಈ ಕ್ಷೇತ್ರದ
ನನ್ನ ಬೆಂಬಲ ಅಲ್ರಿ, ಇಡೀ ಮತಕ್ಷೇತ್ರದ ಬೆಂಬಲ ಕೇಳ್ರಿ. ನನ್ನ ಬೆಂಬಲ ತಗೊಂಡು ಏನ್ ಮಾಡೋರ್ದಾರ?
ಈಗ 2ನೇ ತಾರೀಕಿಗೆ ಸಭೆ ಒಳಗ ಸ್ವಾಮೀಜಿಯನ್ನ ಪಾಲ್ಗೊಂಡು
ಸ್ವಾಮೀಜಿಯವರು ಯಾವ ಲೋಕಸಭಾ ಕ್ಷೇತ್ರದಲ್ಲಿದೆ ಅಂತ ಕೇಳಿ.
ನಮ್ಮ ಈಗ ನಮ್ಮ ಊರು ಯಾವ್ದೈತಲ್ಲ ಆ ಊರಾಗ ಇರ್ತೈತೆ ಅದು. ನಿಮ್ದು ಯಾವ ಊರಾಗ? ಈಗ ಈ ಊರಿಗೆ ವರದಿಗಾರರಾಗಿ ಬಂದಿರಿ, ನೀವು ಬೇರೆ ಊರವ್ರು ಇರ್ತೀರಿ, ಬೇರೆ ಜಿಲ್ಲಾದವ್ರು ಇರ್ತೀರಿ. ನಿಮ್ದು ಎಲ್ಲಿ ಇರ್ತೈತೆ ಅನ್ನೋದು ನಿಮಗೆ ಗೊತ್ತಿರ್ತೈತಿ, ನಮ್ದು ಎಲ್ಲಿ ಇರ್ತೈತೆ ಅನ್ನೋದು ನಮಗೆ ಗೊತ್ತಿರ್ತೈತಿ. ಮತ್ತೆ ನಾವು ಯಾವಾಗೂ ವೋಟಿಂಗ್ ಮಾಡಿ ಹಿಂಗೆ ಬಟ್ ತೋರಿಸಿದಾಗ ಟಿವ್ಯಾಗ ಪೇಪರ್ನ್ಯಾಗ ಬಂದಿತ್ತಲ್ಲ, ಬಹುಶಃ ನೆನಪುಳಿದಿಲ್ಲ ಅಂತ ಕಾಣ್ತೈತಿ.
ಗುರುಗಳ ಕ್ಯಾಂಡಿಡೇಟ್
ನಿಮ್ದು ಸ್ವಾಮಿಗಳ ನಿಲುವಿನ ಬಗ್ಗೆ ಏನು ಹೇಳಲಿಲ್ಲ.
ಆ
3000 ಅವ್ರ ಗುರುಗಳಂತ ತಿಳ್ಕೊಂಡ್ರಿ ನೀವು. 3000 ಮಠದ ಸ್ವಾಮಿ
ಒಬ್ಬ ಸ್ವಾಮಿಗಳು ಹೇಳ್ಕೊಂಡ್ರೆ 8 ಜನ ಬಂದು ಇದ ಪತ್ರ ಓದಬೇಕು ಅಂತ ಹೇಳಿ ನನಗ ಒಂದ್ ನಿಮಿಷ ರೀ, ನನಗ ಆರಾಮಿದ್ದಿಲ್ಲ, ಇದನ್ನ ಹಿಂಗ್ ಮಾಡ್ಲೇಬೇಕು ಅಂತ ಹಿಡಿದಾಗ ನನಗ ಭಯ ಆಗಿ ಅದನ್ನ ನಾ ಓದಿನಿ ಅಂತ ಹೇಳಿದ್ರಲ್ಲ, ಅದ ಪತ್ರ ಇಲ್ಲಿ ಬಂದಿತ್ತು.
ಅದು ಅವ್ರಿಗೆ ಅಪ್ಲೈ ಆದ್ರೆ, ಅದು ಅವ್ರಿಗೆ ಅಪ್ಲೈ ಆದ್ರೆ
ಮಜಾ ಅಂತಂದ್ರ ಅದ ಪತ್ರ ಇಲ್ಲಿ ಬಂದಿತ್ತು. ಒಂದು ಪತ್ರ ಮಾಡ್ಯಾರ, ಎಲ್ಲಾ ಮಠಕ್ಕೆ ಕಳ್ಸಾಕತ್ತಾರ. ನಾನು ಸ್ವಾಮಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ಈ ನಾಡಿನ ಹಿತಕ್ಕೆ ತಾವು ಪ್ರಯತ್ನ ಮಾಡಬೇಕೇ ಹೊರತಾಗಿ ಒಬ್ಬ ವ್ಯಕ್ತಿಯ ಹಿತಕ್ಕೆ ಪ್ರಯತ್ನವನ್ನು ಮಾಡಬೇಡ್ರಿ. ವ್ಯಷ್ಟಿ ಪ್ರಜ್ಞೆ ಮಠಾಧಿಪತಿಗಳಿಗಿರಬಾರ್ದು, ಸಮಷ್ಟಿ ಪ್ರಜ್ಞೆ ಅಂತಕ್ಕಂಥದ್ದು ಮಠಾಧಿಪತಿಗಳಿಗಿರಬೇಕು ಅಂತ ಹೇಳಿ ಎಲ್ಲ ಮಠಾಧಿಪತಿಗಳಿಗೆ ನಾ ಕೈ ಮುಗಿದು ಬೇಡಿಕೊಳ್ಳೋದು ಅಂತಂದ್ರೆ ಯಾವುದೇ ಒತ್ತಡಗಳಿಗೆ ತಾವು ಬಗ್ಗಬಾರದು ಅಂತಕ್ಕಂತಹ ಒಂದು ವಿನಂತಿಯನ್ನ ಮಾಡ್ಕೊಳ್ತೀನಿ.
ಈ ಎರಡನೇ
ಮಠಾಧಿಪತಿಗಳ ಸಭೆ ಮುಗಿದಿದೆ. ಈಗ ನಾವು ಕರೆದಿದ್ದು ಭಕ್ತರ ಸಭೆ. ಭಕ್ತರ ಸಭೆಗೆ ನಾವು ಇನ್ನು ಮುಂದೆ ಒಂದ್ ನಿಮಿಷ, ಈಗ ತಡ್ರಿ, ಇನ್ನು ಮುಂದೆ ನಾನು ಮಠಾಧಿಪತಿಗಳ ಸಭೆಯನ್ನ ಇದಕ್ಕೆ ಸಂಬಂಧಪಟ್ಟಂಗೆ ಕರೆಯಂಗಿಲ್ಲ.
ಈಗ ಒತ್ತಡ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಭಕ್ತರಿಗೂ ಒತ್ತಡ ಹಾಕುವಂತ.
ಒಂದು ಸಾರಿ ಕರೆದು ತೀರ್ಮಾನ ತಗೊಂಡಿನಿ. ಈಗ ಮಠಾಧಿಪತಿಗಳ ಸಭೆಯನ್ನ ಕರೆದೆ ಅಂತಂದ್ರ ಅವ್ರು ಏನ್ ಮಾಡ್ತಾರಂದ್ರೆ ಟಾರ್ಗೆಟ್ ಮಾಡ್ತಾರೆ ಮಠಾಧಿಪತಿಗಳನ್ನ. ಈ ಸ್ವಾಮಿಗಳು ಹೋಗ್ಯಾರಲ್ಲ ಇವ್ರನ್ನ ನೋಡ್ಕೋಬೇಕು, ಆ ಸ್ವಾಮಿಗಳು ಹೋಗ್ಯಾರಲ್ಲ ಅವ್ರನ್ನ ನೋಡ್ಕೋಬೇಕು. ನಿರಾಪರಾಧಿ ಮಠಾಧಿಪತಿಗಳಿಗೆ ತೊಂದರೆ ಕೊಡಕ್ಕೆ ನನಗೆ ಮನಸ್ಸಿಲ್ಲ. ಸುಖ ಬರ್ಲಿ ದುಃಖ ಬರ್ಲಿ ನಾ ಒಬ್ಬನ ನೋಡ್ಕೊಂತೇನೆ. ಯಾವುದೇ ಸ್ವಾಮಿಗಳನ್ನ ನಾ ಇನ್ನು ಮುಂದೆ ಈ ಹೋರಾಟಕ್ಕಾಗಿ ನಾ ಆಮಂತ್ರಣ ಮಾಡೋದಿಲ್ಲ. ಸ್ವ ಇಚ್ಛಾದಿಂದ ಯಾರಾದ್ರೂ ಸ್ವಾಮಿಗಳು ನಾವು ಗಟ್ಟಿದೀವಿ ನಿಮ್ ಕೂಡ ನಿಂದಿರ್ತೀವಿ ಅಂತ ಬಂದ್ರೆ ನಾ ಬೇಡ ಅನ್ನೋದಿಲ್ಲ.
ಈಗ ನೀವು ಕರೆಯುವಂತ ಭಕ್ತರಿಗೂ
ಈಗ 2ನೇ ತಾರೀಕು ಅಂತಿಮ ನಿರ್ಧಾರ ಪ್ರಕಟ ಮಾಡ್ತೀರಾ ಭಕ್ತರ ಸಭೆಯ ನಂತರ?
ಆ ಆ
2ನೇ ತಾರೀಕು ಭಕ್ತರ ಸಭೆಯ ನಂತರ ಅಂತಿಮ ನಿರ್ಧಾರ ಪ್ರಕಟ ಮಾಡ್ತೀರಾ ಹೇಗಂತ?
ಹಾ ಅವತ್ತು ಅವ್ರು ಏನ್ ಮಾತಾಡ್ತಾರೆ ಯಾರಿಗ್ ಗೊತ್ತ್ರಿ? ಸ್ವಾಮಿಗಳು ಏನ್ ಮಾತಾಡ್ತಾರೆ ಅನ್ನೋದು ಗೊತ್ತಿರ್ಲಿಲ್ಲ ನನಗ. ಈಗ ಸ್ವಾಮಿಗಳು ಒಂದು ಏನು ಗಟ್ಟಿ ನಿಲುವನ್ನ ತೆಗೆದುಕೊಂಡ್ರು ಅದನ್ನ ನಾ ಪ್ರಕಟ ಮಾಡೀನಿ. ಈಗ ಜನ ಏನ್ ಮಾತಾಡ್ತಾರೆ ಯಾರಿಗ್ ಗೊತ್ತು? ಕೂಡಿದ ಮಂದಿ ಒಬ್ರಲ್ಲ ಇಬ್ರಲ್ಲ, ಅವ್ರು ಯಾರ್ಯಾರು ಏನೇನ್ ಮಾತಾಡ್ತಾರೋ ಗೊತ್ತಾಗಂಗಿಲ್ಲ.
ಈಗ ನೀವು ಕರೆಯುವಂತ ಭಕ್ತರಿಗೂ
ಈಗ ಕೆಲವು ಸಾರಿ ಈಗ ಅಂತ ಸಂದರ್ಭದಲ್ಲಿ ಕೆಲವು ಸಾರಿ ಏನಾಗುತ್ತೆ ಅಂದ್ರೆ ನಾವು ಭಕ್ತರ ಸಭೆ ಅಂತ ಕರೆದಿರ್ತೀವಿ, ಅವ್ರ ಭಕ್ತರು ಅದ್ರಾಗ ಬಂದು ಏನಕ್ಕೇನಾರ ಗದ್ದಲ ಎಬ್ಬಿಸಿದ್ರೆ ನಾವೇನ್ ಮಾಡ್ಬೇಕು? ಹಂಗಾಗಿ ಗೊತ್ತಾಗೋದಿಲ್ಲ. ಈಗ ನಮ್ಮ ಭಕ್ತರು ಅದಾರ, ಅವ್ರ ಭಕ್ತರು ಅದಾರ. ನಮ್ಮ ಸಭೆಯನ್ನು ಕೆಡಿಸ್ಬೇಕಂತ ಅವ್ರ ಭಕ್ತರು ಏನಾದ್ರು ಒಳಗೆ ಬಂದು ಹೊಕ್ಕೊಂಡ್ಬಿಟ್ರೆ, ಈಗ ಮೊಬೈಲ್ ಹಿಡ್ಕೊಂಡು ಪತ್ರ ಕೊಟ್ಟು ಏ ಓದಿದ್ರ ಅನ್ನುವಷ್ಟರ ಮೆಟ್ಟಿಗೆ ಅದಾರ ಅವ್ರ ಭಕ್ತರು. ನೋಡು, ನಮ್ಮ ಭಕ್ತರ ಹತ್ರ ಅವ್ರ ಭಕ್ತರು ಬಂದ್ರು ಏನ್ಕೇನು ಆಶ್ಚರ್ಯ ಪಡ್ಬೇಕಾಗಿಲ್ಲ, ಅವ್ ಸ್ವಲ್ಪ ಕಾದ್ ನೋಡು.
ನಿಮ್ ಭಕ್ತರು ಒತ್ತಾಯ ಮಾಡಿದ್ರೆ ಹೆಂಗೆ ಸ್ವಾಮೀಜಿ, ನೀವು ನಿಲ್ಬೇಕು, ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ ಭಕ್ತರು?
ಈಗ ಆ ವಿಚಾರನೇ ಇಲ್ರಿ.
ಮತ್ತೆ ಅದ ವಿಚಾರಕ್ಕೆ ಭಕ್ತರ ಸಭೆ ಕರೆದಿದ್ದಲ್ಲ ಗುರುಗಳೇ 2ನೇ ತಾರೀಕಿಗೆ ಅದ ವಿಚಾರ.
ಇಲ್ರಿ, ಆ ವಿಚಾರಕ್ಕೆ ಭಕ್ತರ ಸಭೆ ಕರೆದಿಲ್ಲ. ನಾವು ಈ ವಿಚಾರವನ್ನು ಇಟ್ಟೀವಿ, ನಮ್ಮ ಸ್ವಾಮಿಗಳು ನಿಲುವು ಹಿಂಗೈತಿ, ನಿಮ್ದು ಏನೈತಿ ಅಂತ ನಾವು ಮತದಾರರನ್ನ ಮತ್ತು ಯಾರು ಭಕ್ತರನ್ನ, ಮಠದ ಭಕ್ತರನ್ನ ಕೇಳ್ತೀವಿ.
ಅದೇ ಭಕ್ತರು ನಿಮ್ಮನ್ನ ಚುನಾವಣಾ ಸ್ಪರ್ಧೆ ಮಾಡ್ರಿ ಅಂತ ಹೇಳಿದ್ರಂದ್ರ
ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈ ನಾಡಿನ ಹಿತಕ್ಕಾಗಿ ಯಾರ್ಯಾರು ಏನೇನು ತೀರ್ಮಾನ ತಗೊಂತಾರ ನಾನು ಮೊದಲ ನೋಡ್ತೀನಿ. ಆ ನಂತರದಲ್ಲಿ ನನ್ನ ತೀರ್ಮಾನ ಒಬ್ಬಂದ ಇರುವುದಿಲ್ಲ, ಮುಂದೆ ಮತ್ತೆ ಬೇರೆ ಬೇರೆ ಇರ್ತೈತದು. ನಾ ಒಬ್ಬನ ಸ್ವತಂತ್ರ ಇಲ್ಲ, ನಾನು ಒಂದು ಮನೆತನದ ಕೂಸಲ್ಲ, ಇಡೀ ನಾಡಿನ ಕೂಸು. ಸನ್ಯಾಸಿಗಳಂತಂದ್ರೆ ಏನು, ಅದು ನಾಡಿನ ಆಸ್ತಿನೇ ಹೊರತಾಗಿ ಒಂದು ಮನೆ ಆಸ್ತಿ ಅಲ್ಲ. ಹಂಗಾಗಿ ನಾನು ಯಾವುದನ್ನೂ ಕೂಡ ಇದ ಅಂತ ಹೇಳುವಷ್ಟು ಸ್ವಾತಂತ್ರ್ಯ ನನಗಿಲ್ಲ.
ಪಂಚ
ಇನ್ನು ಮುಂದೆ ಮತ್ತೊಮ್ಮೆ ತಾವು ತಲೆಗೆ ಇಟ್ಕೊಂಡ್ಬಿಡ್ರಿ, ಮತ್ತೆ ಹಗಲಲ್ಲಿ ಕೇಳೋದು ಬೇಡ. ಇನ್ನು ಮುಂದೆ ನಾನು ಯಾವುದೇ ಮಠಾಧಿಪತಿಗಳನ್ನು ಸಂಪರ್ಕ ಮಾಡೋದಿಲ್ಲ, ಯಾವುದೇ ಮಠಾಧಿಪತಿಗಳ ಒಂದು ಆಮಂತ್ರಣವನ್ನ ಮಾಡೋದಿಲ್ಲ. ಅಭಿಪ್ರಾಯ ತಗೋತೀನಿ, ಯಾಕಂದ್ರೆ ಒಳಗಿಂದ ಒಳಗೆ ಅಭಿಪ್ರಾಯ ತಗೊಳಕ್ ನಮ್ಗೆ ಸ್ವಾತಂತ್ರ್ಯ ಐತಿ, ಹೊರಗೆ ಅಭಿಪ್ರಾಯ ತಗೊಳಕ್ ನಮ್ ಸ್ವಾತಂತ್ರ್ಯ ಹರಣ ಆಗೈತಿ ಈಗ.
ಅಲ್ರಿ,
ಈಗ ನೋಡ್ರಿ, ಮಠಾಧಿಪತಿಗಳನ್ನ ಕೂಡಿಸುವಷ್ಟು ಸ್ವಾತಂತ್ರ್ಯನು ನಾವು ಕಳ್ಕೊಂಡ್ಬಿಟ್ಟಿವಿ. ಅವರ ದಮನಕಾರಿ ನೀತಿಯಿಂದ ಮಠಾಧಿಪತಿಗಳು ದುಂಡಗ ಕೂಡಿಕೊಂಡು ಮಾತಾಡ್ಲಾರ್ದಷ್ಟು ಕೆಟ್ಟ ಪರಿಸ್ಥಿತಿಗೆ ಬಂದಾಗ ಪಾಪ ಅವ್ರನ್ನ ಕರೆದು ಯಾಕೆ ಇಕ್ಕಟ್ಟಿಗೆ ಸಿಲುಕಿಸ್ಲಿ?
ನಾವು ಕೇಳಿದ್ದು ಅವ್ರೇನಾದ್ರು ನಿಮ್ಗೆ.